ಸರ್ ತಮ್ಮ ಹೆಸರು?
ಶಿವಕುಮಾರ್ ಅಂತೇಳಿ, ಮಂಡ್ಯ.
ಹಾಂ ಸರ್, ಇಲ್ಲಿ ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಂತವ್ರೆ, ಸ್ಟಾರ್ ಚಂದ್ರು ಅವರು ಕಾಂಗ್ರೆಸ್ಸಿಂದ ನಿಂತವ್ರೆ, ಯಾರು ಬರ್ಬೇಕು ಸರ್?
ಕುಮಾರಸ್ವಾಮಿ ಸರ್.
ಕುಮಾರಸ್ವಾಮಿ ಅವರು ಅಷ್ಟೊಂದು ಇದಾಗಿ ಹೇಳ್ತಿರಲ್ಲ, ಕಾರಣ?
ಕಾರಣ ಏನು ಅಂದರೆ ರೈತರ ಬಗ್ಗೆ ಬ ಕಾಳಜಿ ವಹಿಸಿರ್ತಾರೆ, ಹೆಚ್ಚು ಪ್ರದ ಹೆಚ್ಚಿಗೆ ಕಾಳಜಿ ವಹಿಸ್ತಾರೆ, ಹಂಗೆ ಅದ್ರಗಾಗಿಗೋಸ್ಕರನೇ ಬರಬೇಕು.
ಹ್ಞೂ
ಮತ್ತು ಜನಸಾಮಾನ್ಯ ಸ್ಪಂದಿಸ್ತಾರೆ. ಬಾಕಿಯವ್ರ ಹಂಗೆ ಪಕ್ಕದಲ್ಲಿ ಹೋದ ಏಟ್ಗೆ ಕಪಾಲ ಕೊಡಿಯಲ್ಲ. ಈಗ ಮ ಮುಖ್ಯಮಂತ್ರಿ ಅವರಲ್ಲ, ಉಪಮುಖ್ಯಮಂತ್ರಿಯವರು ಪಕ್ಕಕ್ಕೂ ನನ್ನ ನನ್ನ ಸಮಕ್ಕೆ ಬತ್ತೆ ಅಂತ ಕಪಾಲ ಕೊಡ್ತಾರೆ ಒಬ್ರು. ಇದೇ ಮಂಡ್ಯದಲ್ಲೇ ಕೆ ಎಮ್ ದೊಡ್ಡಿಲಿ ಮರ್ತ್ಬಿಟ್ಟಿರ್ಬೇಕು. ಇವತ್ತು ಗೌಡ ಗೌಡ ಅಂತ ಬರ್ತಾರಲ್ಲ, ಹಿಂದೆ ಎಲ್ಲಿದ್ರು ಗೌಡ ಗೌಡ ಅಂತ. ಗೌಡ ಅನ್ನೋ ಹೆಸರು ಪದಕ್ಕೆ ಬಂದು ಅರ್ಥ ಬಂದಿದ್ದೇ ದೇವೇಗೌಡರು. ಇವತ್ತು ಗೌಡ್ರು ಗೌಡ್ರ ನಾಯಕ ದೇವೇಗೌಡ್ರೆ. ರಾಜಕಾರಣ ಅಂತ ಇಡೀ ಹಿಂದಿ ಇಷ್ಟು ವರ್ಷದಲ್ಲಿ ಇಂಥ ಹೊಲಸು ರಾಜಕಾರಣ ನೋಡೇ ಇಲ್ಲ. ಬರೀ ಬರೀ ಫ್ಯಾಮಿಲಿ ಟ್ಯಾಕ್ ಮಾಡೋದು. ಆಮೇಲೆ ಇವರ ಇವರ ಇದರಲ್ಲಿ ಎಲ್ಲ ಕಳ್ಳರು ಕಾಕ ತುಂಬ್ಕೊಂಡವ್ರೆ. ಯಾವರಲ್ಲಿ ಕದ್ಲೂರು ಉದಯ ಅಂತ ಒಬ್ರವ್ರೆ, ಅವನಿಗೆ ಯಾವುದೋ ಕ್ಯಾಶ್ ನರ್ಸ್ ಇದೆ ಇದೆ ಹೋದ ಸಲ ಸಮ್ಮಿಶ್ರ ಸರ್ಕಾರ ಇದ್ದಾಗ ರಾಜ್ಯ ಬಿಟ್ಟು ಹೊರಗಡೆ ಹೋಗಿದ್ದ, ಇದನ್ನೇ ಇಲ್ಲ ಹೋಗಿ ಶ್ರೀಲಂಕಾ ಸೇರ್ಕೊಂಡಿದ್ದ ಅಂಥವನ್ನ ಕರ್ಕೊಂಡು ಎಮ್ ಎಲ್ ಎ ಮಾಡ್ಕೊಂಡು ಕುಂತವ್ರೆ ಇವರು. ಇವರೆಲ್ಲ ಹೊಲಸು ರಾಜಕಾರಣ ಮಾಡ್ಕೊಂಡು ಇವರು ಇವರು ಮೋದಿ ಬಿಕ್ ಭಿಕ್ಷೆ ಪಾತ್ರ ಕೊಡ್ತೇವೆ ಅಂತವ್ರಲ್ಲ, ಇವ್ರು ಯಾವ ಪಾತ್ರ ಕೊಟ್ಟಿದ್ದಾರೆ ಈಗ? ಈಗ ಆಲ್ರೆಡಿ ಕೇರಳ ಹಾಳಾಗೋಗೈತೆ, ನಿಂತ ದಿವಾಳಿ ಆಗೈತೆ, ವರ್ಲ್ಡ್ ಬ್ಯಾಂಕು ಸಾಲ ಕೊಡ್ತಾ ಇಲ್ಲ ಅವ್ರಿಗೆ. ನೆಕ್ಸ್ಟು ಕರ್ನಾಟಕ ಸಿ ಇದೆ, ಇನ್ನೊಂದು ವರ್ಷ ಇವರೇ ಇದ್ದರೆ ಇದು ದಿವಾಳಿಯಾಗಿ ಇವ್ರಿಗೆ ಯಾವುದೇ ಥರ ಸಾಲ ಸಿಗಲ್ಲ.
ಮತ್ತು ಗ್ಯಾರಂಟಿಗಳ ಕತೆ, ಸಾಲ ಕೊಡಲಿಲ್ಲ ಅಂದ್ರೆ ಗ್ಯಾರಂಟಿ ಕತೆ ನಡ್ಸೋಕ್ಕಾಗಲ್ವಲ್ಲ.
ಏ ಕೊಡಿ ಅಂತ ಯಾರು ಹೇಳಿದೆ ಸರ್ ಇವ್ರದ? ನಮಗೆ ಬೆಂಬಲ ಬೆಲೆ ಕೊಡಿ ಸಾಕು, ರೈತರಿಗೆ ನೀರು ಕೊಡಿ, ವಿದ್ಯುತ್ ಕೊಡಿ. ವಿದ್ಯುತ್ ನೋಡಿ, ವಿದ್ಯುತ್ ಕೇಳಿದ ಒಂದು ವಿಚಾರ ಬಂತೀವಿ. ಪ್ರತಿ ರೈತ ಈಗ ಮೊದಲೇ ಸರ್ಕಾರದಿಂದ ಫ್ರೀ ಕೊಡ್ತಿದ್ರು, ಒಂದು ಟ್ರಾನ್ಸ್ಫಾರ್ಮರ್ ಫಿಟ್ಟಿಂಗ್ ತಗೋತೀವಿ, ನಾವೇ ಎರಡು ಲಕ್ಷ ಕೊಡ್ತೀವಿ, ಕೊಡಬೇಕು ಅಂದರೆ ಅರ್ಥ ಏನು? ಇದೇ ಸಿದ್ರ ಇವರೇ ಹೇಳ್ತಾನೆ ಸರ್ ಚೆಸ್ಕಾಮ್ ಅವನು, ಎಲ್ಲಿ ತಂದು ಕೊಡುವ ನಾವು ಎರಡು ಲಕ್ಷ ರೈತ? ಇವತ್ತು ಒಣಗೋಗೈತೆ ಗಿಡ ಮರ ಗಿಡ ಒಣಗೋಗ, ಯಾರು ಕೊಡ್ತಾರೆ ಪರಿಹಾರ ಈಗ? ಇವ್ರು ಕೊಡ್ತಾರಾ? ಇಲ್ಲ ಸರ್, ಕೊಡಿ. ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ ಸರ್ಕಾರ ಅನ್ನೋದು ದೌರ್ಭಾಗ್ಯ. ಇಂಥ ಸರ್ಕಾರ ಎಲ್ಲೂ ಕೊಡಿ. ಅವ್ರು ಬಂದಾಗೆಲ್ಲ ಬರೋ ದರಿದ್ರ, ಅದೇನೋ ಗೊತ್ತಿಲ್ಲ. ನೀವು ಯಾವಾಗಾರ ನೋಡಿ, ನಾವು ಕಣ್ಣು ಮಾಡಿ ನಮ್ಮಪ್ಪ ಹೇಳ್ತಿದ್ದ, ಇದೆ ಧರ್ಮಸಿಂಗ್ ಪಾ ಕಾಲದಲ್ಲಿ ಒಬ್ಬನೇ ಅಂತ ಒಳ್ಳೆ ಚೆನ್ನಾಗಿದ್ದು, ಇನ್ನು ಬಂದಾಗೆಲ್ಲ ದರಿದ್ರ ಸರ್. ಇಲ್ಲೇ ಎಲ್ಲ ಇಡೀ ದೇಶಕ್ಕೆ ದರಿದ್ರ, ಏನಂತ ಗೊತ್ತಿಲ್ಲ. ಇವ್ರದರು ಆಯ್ತದೆ ಇವರು ಸುಮ್ಮನೆ
ಏ ಇವ್ರಿಗೆ ಸಿಂಕ್ ಆಗುತ್ತೆ ಅನ್ಸುತ್ತೆ ಯಾಕೆ ಈ ಪಕ್ಷ ಬಂದೆ
ಸಿಂಕಲ್ಲ, ಇವ್ರು ಬಂದರೆ ದರಿದ್ರ, ಇವ್ರು ಆಗಲ್ಲ. ಅವ್ರ ಬುಡಕ್ಕೆ ಬಿದ್ದ ಬೆಂಕಿ ಬಿದ್ದಾಗಲ್ಲ ಗೊತ್ತಾ, ಅಲ್ಲಿ ಗಂಟ್ಲೆ ಗೊತ್ತಾಗಲ್ಲ. ಬರೀ ಮುಸ್ತಾಯಿ ರಾಜಕಾರಣ. ಈಗ ಸಾವಿರ ಹನ್ನೊಂದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ದುಡ್ಡಿತ್ತು, ಆ ದುಡ್ಡ ತೆಗೆದು ಬರ ಇದಕ್ಕೆ ಹಾಕೊಂತೇಳಿ ಪ ಯಾವ್ದಕ್ಕೆ ಹಾಕೊಂಡವ್ರೆ ಇವರು? ಬಾ ಫ್ರೀ ಭಾಗ್ಯಗಳವಲ್ಲ, ಅವಕ್ಕೆ ಹಾಕ ಹಾಕೊಂತ ಹೇಳಿದ್ರಾ? ಎಸ್ ಸಿ ಎಸ್ ಟಿಗಳ್ದು ಅವ್ರಿಗೆ ಏನು ಮಾಡ್ತಾರೆ, ಏನು ಮಾಡ್ತಾರೆ ಹೇಳಿ?
ಸದ್ಯ ಅಲ್ಲ
ಎಲ್ಲ ಇದಕ್ಕೆ ಹಾಕಾಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅಷ್ಟೇ.
ಗ್ಯಾರಂಟಿಗಳು
ಗ್ಯಾರಂಟಿ ಎಲೆಕ್ಷನ್ ಅಷ್ಟೇ, ಎಲೆಕ್ಷನ್ ಯಾವುದೇ ಕಾರಣ ಕೊಡೋಕ್ಕಾಗಲ್ಲ, ಇದು ಹೋಗುತ್ತೆ.
ಅಲ್ಲ ಇಲ್ಲ, ಗ್ಯಾರಂಟಿ ಒಂದ್ ತಿಂಗಳು ಬರ್ತದೆ, ಒಂದ್ ತಿಂಗಳು ಬರಲ್ಲ.
ಆಮೇಲೆ ಇವ್ರದ್ದೇನು ರೇಷನ್ನು, ಫ್ರೀ ರೇಷನ್ ಎಲ್ಲಿ ಕೊಡ್ತಾವ್ರೆ? ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಗೋವೆ ಕೊಡಿಸ್ತಾವ್ರೆ. ಸೆಂಟ್ರಲ್ ಗೌರ್ಮೆಂಟವರು ನಿಮ್ಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಏನು ಒಪ್ಕೊಂಡಿದ್ರಾ? ಇಲ್ವಲ್ಲ. ಅವ್ರು ಕೊಡೋದೇನು ಐದು ಕೆ ಜಿ ಕೊಡ್ತಾರೆ, ಕೊಡ್ತಾರೆ. ನೀವು ಕೊಡಬೇಕಿತ್ತು. ನೀವು ನೀವು ದುಡ್ಡು ಯಾರು ತಾವು ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದೀರಾ? ಜನಗಳ ತಾವೇ ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮಾತೆತ್ತರೆ ಅಪ್ಪ ಮಕ್ಕಳು ರಾಜಕಾರಣ, ಅವ್ರ ರಾಜಕಾರಣ, ಇವ್ರ ರಾಜಕಾರಣ ಅಂತಾರೆ. ಗಾಂಧಿ ಕುಟುಂಬ ಅಪ್ಪಂಗೆ ಹುಟ್ಟವ್ರೆ, ದೇವೇಗೌಡರ ಮಕ್ಕಳು ಅಪ್ಪಂಗೆ ಹುಟ್ಟಿಲ್ವ ಹಂಗಾದ್ರೆ? ಗಾಂಧಿ ಕುಟುಂಬದ ಎಷ್ಟು ಜನ ಇಲ್ಲಿ? ರಾಜ್ಯ ಮೆಂಬರ್ ಯಾರು?
ಈಗ ಇಬ್ಬರು ಈಗ ಎರಡು ತಾವು ನಿಂತವ್ರೆ, ಅವರು ವಲಸೆ ಬಂದ ಅಂತ ಹೇಳ್ತಾರಲ್ಲ, ಇವ್ರು ಎರಡು ತಾವು ಬಂದು ನಿಂತಾರಲ್ಲ, ಇವ್ರು ಏನಂತ ಹೇಳ್ಬೇಕು? ಇದ್ಕೋ ನಂಜನಗೂಡಿಗೆ ಹೋಗಿದ್ವಿ, ಈಗಲೂ ಎರಡರಿಂದ ಮೂರು ಸಾವಿರ ಕ್ಯೂಸೆಕ್ ನೀರು ಹೋಗ್ತಾ ಇದೆ ನಂಜನಗೂಡಲ್ಲಿ. ಇನ್ನು ಕೆ ಆರ್ ಎಸ್ನಿಂದ ಎಷ್ಟು ಹೋಗ್ತಾ ಇದೆ? ಬೆಳಗ್ಗೆನೇ ಒಂದು ನೀರು ಬಿಡೋದು, ಸಂಜೆನೇ ಒಂದು ನೀರು ಬಿಡೋದು. ಇನ್ನೂ ಎಂಬತ್ತಡಿಗೆ ಇವನ್ ಟುಡೇ ಎಂಬತ್ತಡಿ ನೀರಾಯ್ತು. ಇವಾಗಲೂ ಇನ್ನೊಂದು ಒಂದು ಕಟ್ಟು ನೀರು ಕೊಡ್ಬೋದು, ಕೊಡ್ತಾ ಇಲ್ಲ. ಕೆರೆ ಕಟ್ಟೆಗೆ ನೀರಿಲ್ಲ. ಕೇಳಿದ್ರೆ ಕೆರೆ ಕಟ್ಟು ಹೂಳೆತ್ತೀವಿ, ದುಡ್ಡೆಲ್ಲ ಮಾಡಿದ್ರೆ ಕೆರೆ ಕಟ್ಟೆ ಹೂಳೆತ್ತಾ ಇದ್ದಾರೆ ಇವರು. ಯಾವ ಕೆರೆನೂ ಎತ್ತಿಲ್ಲ, ಹೂಳು ಎತ್ತಲ್ಲ ಇವರು, ಬರೀ ಬೋಗಸು. ಎತ್ತೀವಿ ಅಂದ್ಬಿಟ್ಟು ಅದರಲ್ಲೂ ದುಡ್ಡು ಬೇಕಾದ್ರೆ ತಗೊಬಿಡ್ತಾರೆ. ವಿದ್ಯುತ್ ಅಂತ ಹೇಳ್ತಾರೆ, ವಿದ್ಯುತ್ತಲ್ಲಿ ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳ್ಬಿಟ್ರೆ ಅಲ್ಕ. ಈಗ ನಮ್ಮಲ್ಲಿ ನಾವು ಬರೀ ಎಪ್ಪತ್ತರಿಂದ ಎಂಬತ್ತಷ್ಟೇ ಯೂನಿಟ್ ಯೂನಿಸ್ತಾ ಇರೋದು, ಇನ್ನೂರ ಇಪ್ಪತ್ತು ಯೂನಿಟ್ ಯಾರು ಹೋಯ್ತೆ, ಯಾರು ದುಡ್ಡು ಎತ್ಕೋತಾವ್ರೆ?
ಎರಡೆರಡು ಸಾವಿರ ಕೊಡ್ತಾರೆ. ಈಗ ಅನುಕೂಲ ಆಯ್ತಲ್ಲ ನಿಮ್ಮ ಮನೆಯಲ್ಲೇ, ಒಂದಷ್ಟು ಖರ್ಚು ಕಡಿಮೆ ಆದರೆ ನೀವು ಅವ್ರಿಗೆ ಬಸ್ ಬಸ್ ಚಾರ್ಜ್ ಕೂಡ ತಪ್ಪುತ್ತಲ್ಲ ಹೆಂಗಸ್ರಿಗೆ ಕರ್ಕೊಂಡು ಹೋದ್ರೆ.
ಹೆಂಗ್ಸ್ರು ನಮ್ಮನೆ ಹೆಂಗ್ಸ್ರು ಐತ್ ನಮ್ಮನೆ ಹೆಂಗ್ಸ್ರುಗಳು ಯಾರು ಹೋಯ್ತಲ್ಲ ಸರ್ ಬಸ್ಸಲ್ಲಿ. ನಿಜ ಹೇಳ್ಬೇಕು, ನಮ್ಮನೆ ಹೆಂಗ್ಸ್ರು ಯಾರು ಹೋಗ್ತಾ ಇಲ್ಲ ಬಸ್ಸಲ್ಲಿ. ಹೋಗ್ತಾರ ಎಲ್ಲ, ಬಡವ್ರಿಗೆ ಅನುಕೂಲ ಆಯ್ತಿಲ್ಲ ಅಂತಲ್ಲ. ಅದರಲ್ಲಿ ಇವ್ರು ಎಷ್ಟು ಜನ ಎಷ್ಟು ಮೋಸ ಮಾಡ್ತಾರೆ ಅಂತ ಕೆಲ್ಕ ಗೊತ್ತೈತೆ. ಕೆ ಎಸ್ ಆರ್ ಟಿ ಸಿಗೆ ನೂರು ಕೋಟಿ ಪ್ರತಿ ತಿಂಗಳು ಆದಾಯ ಬರ್ತಾ ಇದೆ. K S R T C ಆದಾಯ ತುಂಬ್ತಾ ಇದ್ದಾರೆ ಇವರು, ಎಲ್ಲಿ ಕೊಡ್ತಾ ಇದ್ದಾರೆ ಇವರು? ಅದು ಗುಂಡ್ಸಿ ಗುಂಡಂತರ ಮಾಡಿ ಎಲ್ಲ ಮಾಡ್ಬಿಟ್ಟೈತಾರೆ. ದೇಶ ಅಂತೂ ಮುಂದುವರೆಯಲ್ಲ ಇವ್ರು ಬಿಟ್ರೆ, ಇದನ್ನು ಮಾರ್ಬಿಟ್ಟು ಹೊಡೈತಾರೆ ಇವರು ಪಾಕಿಸ್ತಾನದವ್ರಿಗೆ ಇವರು.
ಅಲ್ಲ, ಈಗ ಇನ್ನೂ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಮಹಿಳೆಯರಿಗೆ, ಹೆಣ್ಮಕ್ಳಿಗೆಲ್ಲ, ಅದು ಬಿಗ್ ಆಫರ್ ಅಂತ.
ಸರ್, ಈಗಿರೋರಿಗೆ ತಿನ್ನೋಕೆ ಅನ್ನ ಇಲ್ಲ, ಒಳ್ಳೆ ಮುಸ್ಲಿಮ್ಸ್ ಅವ್ರು ಇಲ್ಲ ಅಂತಲ್ಲ, ಇವ್ರು ಕೆಟ್ಟವ್ರನ್ನ ಬೆಳೆಸ್ಕೊಯ್ತಾರಲ್ಲ, ಅದೇ ಪ್ರಾಬ್ಲಮ್ ಆಯ್ತಾ ಇರೋದು. ವಿಧಾನಸೌಧ ಒಳಗೆ ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ಅಂಥವ್ರನ್ನ ರಕ್ಷಣೆ ಮಾಡ್ತಾರೆ, ಅಂದೇ ಇಲ್ಲ ಅಂತ ಕ್ಲೀನ್ ಚಿಟ್ ಕೊಡ್ತಾರೆ ಇವರು. ಇದೇ ಮೀಡಿಯಾದವ್ರಿಗೆ ಏಯ್ ಹೋಗಲ್ಲೋ ಏಯ್ ಹೋಗೋ ಅಂತಾರೆ, ಅಂಥವ್ರಿಗೆ ಸಮಜಾಯಿಸಿ ಕೊಟ್ಕೊಂಡು ಅದನ್ನೇ ಮುಚ್ಚಾಡ್ಕೊಬರ್ತಾರೆ. ನಾಳೆ ದಿನ ನಮ್ಮ ಈಗ ಅವ್ರ ಕಾರ್ಪೊರೇಟ್ರ್ ಮಕ್ಳಿಗೆ ಸದ್ಯ, ನೆಕ್ಸ್ಟ್ ಇವ್ರ ಮನೆ ಮಕ್ಳಿಗೆ ಬರ್ತಾರೆ, ಬಂದಾಗ ಗೊತ್ತಾಗುತ್ತೆ, ಅಲ್ಲಿಗಟ್ಲು ಗೊತ್ತಾಗಲ್ಲ ಇವ್ರಿಗೆ.